ಮೈಸೂರಿನ ದಟ್ಟಗಳ್ಳಿಯಲ್ಲಿರುವ ಸುಸಜ್ಜಿತ ನಯನಕುಮಾರ್ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯ ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಇಂದು ಸರಳವಾಗಿ ಹಮ್ಮಿಕೊಳ್ಳಲಾಗಿತ್ತು. ಆಸ್ಪತ್ರೆಯ ಆವರಣದಲ್ಲಿ ನಡೆದ ಎರಡನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಭಾಷ್ಯಂ ಸ್ವಾಮೀಜಿಯವರು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದ್ದು ಮತ್ತು ಆಶೀರ್ವಚನವನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಂಡ ಎಲ್ಲ ಗಣ್ಯರನ್ನ ಮತ್ತು ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ವೈದ್ಯರುಗಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ನಯನಕುಮಾರ್ ಆಸ್ಪತ್ರೆಯ ಸಂಸ್ಥಾಪಕ ಕುಮಾರ್ ಮತ್ತು ಕುಟುಂಬ, ಶಿವಪ್ರಕಾಶ್, ಸದಾನಂದ, ಇನ್ಸ್ಪೆಕ್ಟರ್ ಅರುಣ್, ಶ್ರೀನಿವಾಸನ್ ಸ್ವಾಮೀಜಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಾಡಿರ್ತಕ್ಕಂತಹ ಸನ್ನಿವೇಶ. ಕುಮಾರವರ ಸಂಕಲ್ಪ ಸಾಮಾನ್ಯವಾಗಿರ್ತಕ್ಕಂಥ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಒಳಿತನ್ನು ಆಶಿಸ್ತಕ್ಕಂತಹ ಮಹತ್ತರವಾದ ಮನೋಭಾವನೆ. ಆವತ್ತಿನ ವೇದಿಕೆಯಲ್ಲಿ ಆಡಿರ್ತಕ್ಕಂತಹ ಒಂದು ಮಾತು ನನಗೆ ಜ್ಞಾಪಕ ಬರ್ತಾ ಇದೆ. ಒಂದು ವರ್ಷಗಳ ಕಾಲ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಎಲ್ಲ ರೋಗಿಗಳಿಗೂ ಕೂಡ ವಿಶೇಷವಾಗಿರ್ತಕ್ಕಂತಹ ಸವಲತ್ತನ್ನು ಕಲ್ಪಿಸ್ತೇನೆ ಎಂಬತಕ್ಕಂತಹ ಮಾತನ್ನು ಒಂದೇ ನಿಮಿಷದಲ್ಲಿ ಆದೇಶವನ್ನು ಹೊರಡಿರ್ತಕ್ಕಂತಹ ಮಹಾನುಭಾವ ನಮ್ಮ ಕುಮಾರ್. ಕೇವಲ ಸಾಮಾಜಿಕ ಸೇವೆಯಲ್ಲಿ ತೊಡಗಿರ್ತಕ್ಕಂತಹ ಮಹತ್ತರವಾದ ಸಂಕಲ್ಪವನ್ನು ಮಾಡಿರ್ತಕ್ಕಂತಹ ಕುಮಾರ್ ಅವರ ದಂಪತಿಗಳು, ಅವರ ಮಕ್ಕಳು ಎಲ್ಲರೂ ಕೂಡ ಆದರ್ಶಪ್ರಾಯವಾಗಿರ್ತಕ್ಕಂತಹ ವ್ಯಕ್ತಿ.
ಹಾಂ, ಹಲೋ. ಹಾಂ ಸರಿ, ಇನ್ನೂ ಮುಗ್ದಿಲ್ಲ, ಬರ್ತೀನಿ ಸರ್. ನಾಳೆ ನಾಳೆ.
ನಾನು ಸುಮಾರು ವರ್ಷಗಳಿಂದ ಒಡನಾಟ ಇಟ್ಟಿದ್ದೇನೆ. ನಿಗರ್ವಿ, ನಿರಹಂಕಾರಿ, ಸಮತಾಭಾವನೆ, ಪ್ರೀತಿ, ವಿಶ್ವಾಸ, ವಾತ್ಸಲ್ಯ, ಔದಾರ್ಯ ಈ ಮನೋಭಾವನೆಯಿಂದ ಏಕ ವ್ಯಕ್ತಿಯಾಗಿ ನಾನು ನೋಡ್ತಾ ಬಂದೆ.
ಸರ್, ಹೇಳಿ ಹೇಳಿ ಸರ್.
ಇವತ್ತು ಎರಡನೇ ವರ್ಷದ ಸುಂದರ ಸಂಜೆಯ ಸಮಾರಂಭದಲ್ಲಿ ಒಂದೇ ಒಂದು ಮಾತನ್ನು ಹೇಳಬೇಕಾಗಿದೆ.
ಟೆಲಿಗ್ರಾಮಲ್ಲಿ ಹಾಕಿ.
ಆ ಧನ್ವಂತರಿಯ ಕೃಪೆ, ಮಹಾಗಣಪತಿಯ ಕೃಪೆ, ದೇವರ ಕೃಪೆ ಎಲ್ಲವೂ ಕೂಡ ಅವರಿಗೆ ಆಶಿಷ್ಟ, ದ್ರವಿಷ್ಟ, ಬಲಿಷ್ಠ, ತೇಜಸ್ಸು, ಓಜಸ್ಸು, ಸಾಹಸ್ಸು, ಸಂಯಮ, ಪ್ರೀತಿ ಎಲ್ಲವನ್ನೂ ಕೊಡಲಿ ಎಂಬತಕ್ಕಂತಹ ಮಾತನ್ನು ಯೋಗಾನಂದ ಸ್ವಾಮಿ ಪಾದಾರವಿಂದದಲ್ಲಿ ಬೇಡ್ತಾ ಇದ್ದೇನೆ. ಆಸ್ಪತ್ರೆ ಇವತ್ತಿನ ಒಂದು ದಿನದಲ್ಲಿ ನಯನಕುಮಾರ್ ಆಸ್ಪತ್ರೆ ಅಂತಂದರೆ ಎರಡನೇ ವರ್ಷದಲ್ಲೇ ವಿಶೇಷವಾಗಿರ್ತಕ್ಕಂತಹ ಹೆಸರನ್ನು ಗಳಿಸಿರ್ತಕ್ಕಂತಹ ಆಸ್ಪತ್ರೆ ಅನಿಸ್ಕೊಂಡಿದೆ. ಬೇಕಾದಷ್ಟು ಆಸ್ಪತ್ರೆಗಳನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಆಸ್ಪತ್ರೆಯ ಒಳಹೊಕ್ಕಾಗ ಇರತಕ್ಕಂತಹ ವೈದ್ಯಕೀಯ ತಂಡ, ಆಸ್ಪತ್ರೆಗೆ ಇರ್ತಕ್ಕಂತಹ ಅಭಿಮಾನದ ಒಂದು ಕಾರ್ಯಕ್ರಮ, ರೋಗಿಗಳನ್ನು ಮನಸಾರೆ ಸ್ವಾಗತಿಸಿ ಹಸನ್.
ಪಬ್ಲಿಸಿಟಿ ಇಲ್ಲ, ಮಾರ್ಕೆಟಿಂಗ್ ಇಲ್ಲ. ಇಲ್ಲಿ ಬರುವಂತ ರೋಗಿಗಳು ಯಾರಲ್ಲಿ ನಮ್ಮಲ್ಲಿ ಚಿಕಿತ್ಸೆ ಪಡ್ಕೋತಾರೆ ಅವರೇ ಹೋಗ್ಬಿಟ್ಟು ಅವರ ಮನೆಗೆ, ಅವರ ರಿಲೇಷನ್ಗೆ ಹೇಳಿ ಕಳಿಸ್ತಾ ಇದ್ದಾರೆ ಹೊರತು. ಈಗ ನೋಡಿ, ಕೇವಲ ಎರಡು ವರ್ಷದಲ್ಲಿ ನಾವು ಒಂದು ಒನ್ ಇಯರ್ ಏನೂ ಇಲ್ಲ, ಸುಮ್ಮನೆ ಸಾಧಾರಣ ಬರೋರು ಹೋಗ್ತಾ ಇದ್ರು. ಈಗ ಲಾಸ್ಟ್ ಜನವರಿಯಿಂದ ಈ ಜನವರಿವರೆಗೆ ಸುಮಾರು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಮೇಜರ್ ಸರ್ಜರಿಗಳಾಗಿವೆ. ಆ ಮೇಜರ್ ಸರ್ಜರಿಲಿ ಒಂದು ಸುಧಾ ಫೇಲ್ಯೂರ್ ಇಲ್ಲ. ಅಂದ್ರೆ ಯಾರಿಗೂ ಸುಧಾ ಆಪರೇಷನ್ ಇಂದ ಪ್ರಾಬ್ಲಮ್ ಆಗಿದೆ ಅಂತ ಇದುವರೆಗೆ ಯಾವುದೇ ರಿಪೀಟ್ ಬಂದಿಲ್ಲ ನಮಗೆ. ಅದು ನಮ್ಮ ಖುಷಿ. ಇದು ನಮ್ಮ ದೇವರ ಆಶೀರ್ವಾದವೋ ಇಲ್ಲ ನಮ್ಮ ಸ್ವಾಮೀಜಿಯವರ ಆಶೀರ್ವಾದವೋ ಗೊತ್ತಿಲ್ಲ, ಇಲ್ಲ ಭೂಮಿ ತಾಯಿಯ ಆಶೀರ್ವಾದವೋ ಗೊತ್ತಾಗ್ತಿಲ್ಲ ನಮ್ಗೆ. ಇದೇ ರೀತಿ ನಮ್ಮ ಮೈಸೂರಿನಲ್ಲಿ ಎಲ್ಲ ಹಾಸ್ಪಿಟಲ್ಗಳು ಹೇಳಿದ್ರಲ್ಲ, ಎಲ್ಲ ಹೈಟೆಕ್ ಆಸ್ಪತ್ರೆಗಳಿದೆ. ನಮ್ಮಲ್ಲಿ ಜನಗಳು ಹೊರಗಡೆ ಬಂದು ಹೈಟೆಕ್ ಆಸ್ಪತ್ರೆ ಇದೇನು ಜಾಸ್ತಿ ಫೀಸ್ ತಗೋಬೋದು, ಜಾಸ್ತಿ ದುಬಾರಿ ಇರ್ಬೋದು ಅಂತ ತಿಳ್ಕೊಂಡಿದ್ದಾರೆ. ಈ ದುಬಾರಿ ಯಾವುದೂ ಇಲ್ಲ. ನಾವು ರೆವಿನ್ಯೂ ಶೇರ್ನ ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳಿದ್ದೀನಿ. ಓನ್ಲಿ ಟ್ರೀಟ್ಮೆಂಟ್ ಚಾರ್ಜಸ್, ಹಾಸ್ಪಿಟಲ್ ಬರುವಂತ ಡಾಕ್ಟರ್ ಚಾರ್ಜಸ್ ಬೇರೆ, ಔಷಧಿ ಉಪಕರಣಗಳು ಇವಕ್ಕೆ ನಾವು ಇದು ಚಾರ್ಜ್ ಮಾಡ್ತಾ ಇದ್ದೀವಿ ಹೊರತು ರೆವಿನ್ಯೂ ಶೇರ್ ಇನ್ನೂ ಕೈ ಹಾಕಿಲ್ಲ ನಾವು. ಯಾಕೆಂದ್ರೆ ಫಸ್ಟ್ ಹಾಸ್ಪಿಟಲ್ ಗುಣಮಟ್ಟ ಹೇಗಿದೆ, ಚಿಕಿತ್ಸೆ ಯಾವಿದೆ ಅಂತ ಹೇಳಿ ರೋಗಿ ಗೊತ್ತಾದಾಗ ನಾವು ದೇವ್ರು ಕೊಡ್ಬೇಕಾದಾಗ ಅವ್ನು ಇನ್ನೊಂದು ರೂಪದಲ್ಲಿ ನಮ್ಗೆ ಒದಗಿಸ್ಕೊಡ್ತಾನೆ. ಈಗ ನಮ್ಮ ಅರುಣ್ ಸರ್ಗೆ ಸು ದಿನನಿತ್ಯ ಸಣ್ಣ ಪುಟ್ಟದ್ದು ಸಮಸ್ಯೆ ತಗೊಂಡು ಹೋಗ್ತಾ ಇರ್ತೀವಿ. ನನಗೆ ಈಗ ಅನಿಸುತ್ತೆ, ಆಕ್ಚುಲಿ ನಾನು ವೃತ್ತಿ ಕಾಂಟ್ರಾಕ್ಟು. ಈಗ ನಮ್ಮದೇ ಆದ ಹೋಟೆಲ್ಸ್ ಇದೆ. ಆಮೇಲೆ ಎಂಟುನೂರು ಮಕ್ಕಳಿಗೆ ಫ್ರೀ ಎಜುಕೇಶನ್ ಅಂದ್ರೆ ಕಡಿಮೆ ವೆಚ್ಚದಲ್ಲಿ ಫೀಸ್ ತಗೊಂಡು ನಮ್ಮ ಹುಟ್ಟೂರಲ್ಲಿ ಇದರಲ್ಲಿ ಸಂಸ್ಥೆ ನಡೆಸ್ತಾ ಇದೀವಿ. ಆದ್ರೆ ಹಾಸ್ಪಿಟಲ್ ನಡೆಸೋದು ಅಷ್ಟು ಈಸಿ ಏನಲ್ಲ. ಒಳ್ಳೆಯವ್ನು ಬರೋದು ಅರವತ್ತು ಪರ್ಸೆಂಟು, ಇನ್ನು ಫಾರ್ಟಿ ಪರ್ಸೆಂಟ್ ಸ್ವಲ್ಪ ಕಿರಿಕ್ ಮಾಡೋರು ಬರೋ ಜನನೇ ಜಾಸ್ತಿ. ನಮ್ಮ ಜನಗಳ ಲೆಕ್ಕಗಳು ಎಷ್ಟು ಕಮ್ಮಿಗೆ ವೆಚ್ಚದಲ್ಲಿ ಕೊಟ್ಟರು ಸುಧಾ ಒಂದೊಂದು ಸಣ್ಣ ಪುಟ್ಟ ನಡೀತಾ ಇರ್ತದೆ. ಆಗ ನಾನು ಹೇಳಿದೆ, ನೋಡ್ರಪ್ಪ ಯಾರು ದೋಷಕ್ಕೆ ಹೋಗ್ಬೇಡಿ, ಸಾರ್ ಇದ್ದಾರೆ, ನಮ್ಮ ಅರುಣ್ ಸಾರ್ ಬಂದಿದ್ದಾರೆ, ಏನಾದ್ರು ಸಣ್ಣ ಪುಟ್ಟ ಕಂಪ್ಲೇಂಟ್ ಇತ್ತು ಅಂದ್ರೆ ಹೇಳಿ, ಅವ್ರು ಸಾಲ್ವ್ ಮಾಡ್ಕೊಡ್ತಾರೆ, ನೀವು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಮಾಡ್ಕೊಬೇಡಿ ಅಂತ ಓಪನ್ ಆಗಿ ಹೇಳ್ತೀನಿ. ಆಮೇಲೆ ನಮ್ಮಲ್ಲಿ ನುರಿತ ವೈದ್ಯರು ಹೇಳಿದ್ರೆ ನನ್ಗೆ ಖುಷಿ ಆಗ್ತದೆ. ನಮ್ಮ ವೈದ್ಯ ಇವರ ನಮ್ಮಲ್ಲಿ ಇರುವಂತ ಡಾಕ್ಟರ್ಗಳಿಗೆ ಖುಷಿ ಆಗ್ತದೆ. ಯಾವತ್ತೂ ಅಷ್ಟೇ ಅವ್ರ ಕೆಲಸ ಆಯ್ತು ಅವ್ರದ್ದಾಯ್ತು ಎಲ್ಲ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಎನಿ ಕಂಪ್ಲೇಂಟ್ಸ್ ಅಂತ ಅದನ್ನೇ ಹೇಳ್ತಲ್ಲ, ಯಾವುದೇ ಮೇಜರ್ ಸರ್ಜರಿಯಲ್ಲೂ ಸುಧಾ ಯಾವ್ದಾದ್ರು ಇಶ್ಯೂ ಇದ್ರು ಬೇಕಾದ್ರೆ ಪ್ರೂವ್ ಮಾಡಿದ್ರೆ ಆ ದುಡ್ಡನ್ನ ಬೇಕಾದ್ರೆ ಆ ರೋಗಿ ಕಟ್ಸ್ಕೊಂಡ ದುಡ್ಡ ಬೇಕಾದ್ರೆ ರಿಟರ್ನ್ ಮಾಡ್ಬಿಡ್ತೀವಿ. ಅಂದ್ರೆ ಆ ಟೈಪಲ್ಲಿ ಇಲ್ಲ. ಸಾವಿರದ ಎಂಟುನೂರಕ್ಕೂ ಹೆಚ್ಚು ಏನು ಮೇಜರ್ ಆಪರೇಷನ್ ಆಗಿದೆ ನೋಡಿ. ನ್ಯೂರೋ ಇದು ನ್ಯೂರಾಲಜಿ ಆಗ್ಬೋದು, ಆರ್ಥೋ ಆಗ್ಬೋದು, ಓ ಬಿ ಜಿ ಆಗ್ಬೋದು, ಈ ತರ ಎಲ್ಲಾ ಇಲ್ಲಿ ನಮ್ಮಲ್ಲಿ ಬಂದು ಹೋಗಿದ್ದಾರೆ ಹೊರ ರೋಗಿಗಳು. ಒಳ ರೋಗಿಗಳಿಂದ ಹೇಳಿದ್ನಲ್ಲ, ಹೊರ ರೋಗಿಗಳಿಗೆ ಹೋಗಿ ವಿಚಾರಿಸಿದಾಗ ಈ ಹಾಸ್ಪಿಟಲ್ ಗುಣಮಟ್ಟದ ಬಗ್ಗೆ ಹೇಳ್ತಾ ಇದ್ದಾರೆ ಹೊರತು ಇನ್ಯಾವ್ದು ಏನು ಹೇಳ್ತಿಲ್ಲ. ಈಗ ಎಷ್ಟೋ ಜನ ಕೇಳ್ತಾರೆ, ಮಾರ್ಕೆಟಿಂಗ್ ಯಾಕೆ ಮಾಡ್ತಿಲ್ಲ ನೀವು, ಎಲ್ಲೋ ಮಾರ್ಕೆಟಿಂಗ್ ಮಾಡ್ತಿಲ್ಲ ಅಂತಾರೆ. ನಾನು ಹೇಳಿಲ್ಲ, ಮಾರ್ಕೆಟಿಂಗ್ ಮಾಡೋದೇನಿಲ್ಲ, ನಮ್ಮ ಜನಗಳು ಬಂದು ಟ್ರೀಟ್ಮೆಂಟ್ ತಗೊಂಡು ಆ ಟ್ರೀಟ್ಮೆಂಟ್ ಇಂದ ಇನ್ನೊಬ್ರಿಗೆ ಹೇಳಿ, ಅವ್ರು ಇನ್ನೊಬ್ರಿಗೆ ಹೇಳಿ, ಈ ರೀತಿ ಬೆಳೆಯಲ್ಲ ಹೊರತು ನಾವು ಯಾವುದೇ ಕಾರಣಕ್ಕೂ ಮಾರ್ಕೆಟಿಂಗ್, ನಮ್ಮ ಮಾರ್ಕೆಟಿಂಗ್ ಅಂತ ಹೇಳಿದ್ರೆ ಸಾರ್ ಮುಂದೆ ಹೇಳ್ಬಾರ್ದು, ಇನ್ಸ್ಪೆಕ್ಟರ್ ಸಾಹೇಬ್ರ ಮುಂದೆ. ಯಾರೋ ಒಬ್ಬ ಒನ್ ಜೀರೋ ಏಟ್ ಬರ್ತಾನೆ, ಅವನ ಹತ್ರ ಏನೋ ಪಾಪ ಏನ್
ಅಣ್ಣ ಹಿಂದೆ ಬಂದ್ಬಿಡ್ಬೇಕು ನೀನು.
ಮೇಡಮ್ ಮುಂದೆ ಬನ್ನಿ.
ಈ ಕಡೆ ನೋಡಿ. ಇಲ್ಲೇ ನೋಡ್ಕೊಂಡು.
ಇದೇ ಮೆಡಿಕಲ್. ಬನ್ನಿ, ದೀಪ ಹಚ್ಚಿಸ್ಕೊಳ್ಳಿ. ಗಣಪತಿ ಗಣಪತಿಗೆ ದೀಪ ಹಚ್ಚಿಸಿ. ಇದು ಕೊಡ್ರಪ್ಪ ಇಲ್ಲಿ.
ಕುಮಾರ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಸಂಸ್ಥಾಪಕರಾದ ಶ್ರೀ ಕೆ ಬಿ ಕುಮಾರ್ ಅವರು ಸಾರ್ವಜನಿಕರ ಹಿತಾಸಕ್ತಿಯಿಂದ ಈ ಒಂದು ಆಸ್ಪತ್ರೆಯನ್ನು ಜನವರಿ ಮೂವತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡರಂದು ಉದ್ಘಾಟಿಸಿ, ಸಂಸ್ಥಾಪಕರಾದ ಶ್ರೀ ಕೆ ಬಿ ಕುಮಾರ್ ಅವರ ಈ ಒಂದು ಕೆಲಸಕ್ಕೆ ಹತ್ತು ಪರ್ಸೆಂಟ್ ರಿಯಾಯಿತಿ ನೀಡಿದ್ದು, ಸಾರ್ವಜನಿಕರು ಇದರ ಸದುಪಯೋಗವನ್ನು ಸಹ ಪಡೆದುಕೊಂಡಿದ್ದಾರೆ. ಇಲ್ಲಿ ಬಂದಿರುವ ಹಲವಾರು ರೋಗವನ್ನು ವ್ಯಕ್ತಪಡಿಸಿದ್ದಾರೆ. ಈ ಆರೋಗ್ಯ ಸೇವೆಯನ್ನು ನೀಡು ನೀಡುವ ಉದ್ದೇಶದಿಂದ ಹೆಚ್ಚಿನ ಸೌಲಭ್ಯಗಳನ್ನು ಸಾರ್ವಜನಿಕರಿಗೆ ಲಭ್ಯ ಮಾಡಿಕೊಡಲಾಗುತ್ತದೆ ಎಂದು ಈ ಮೂಲಕ ತಿಳಿಸುತ್ತೇವೆ.
ಹಲೋ ಹಲೋ, ಹಾಂ ಹಾಂ, ಸ್ಟಾರ್ಟ್ ಆಯ್ತು. ಹಾಂ, ಸರಿ ಸರ್. ಹಾಂ ಹಾಂ, ಸರಿ ಸರ್. ಹಾಂ.
ಅವರ ಕುಟುಂಬ ವರ್ಗದವರು ಹಾಗೂ ಗಣ್ಯಾತಿ ಗಣ್ಯರುಗಳು ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಅವ್ರು ಕರಿಬೇಕಾಯ್ತು ಅಣ್ಣ.
ಯಾರು ಬರಲ್ಲ ಅವರು.
ಹಾಂ, ಏಕೆ?